Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಮಧ್ಯಾಹ್ನಕ್ಕೆ ಒಂದು ತಂಬುಳಿ ಮಾಡೋಣ ಸ್ನೇಹಿತರೆ. ಹುಳಿ ಸಾಂಬಾರು ಆಮೇಲೆ ತಿಳಿ ಸಾರು ಏನಾದರೂ ಬೇಜಾರಾಗಿದ್ದರೆ ಈ ತಂಬುಳಿಲಿ ತಣ್ಣಗೆ ಬಿಸಿಲಲ್ಲಿ ಊಟ ಮಾಡ್ಬೋದು, ತಂಪಾಗಿರುತ್ತೆ. ಒಂದು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ಸ್ನೇಹಿತರೆ. ತಮ್ ಸೌತೆಕಾಯಿ ತಂಬುಳಿ ಮಾಡೋಣ. ಎಳೆದು ತೊಗೊಳ್ಬೇಕು, ಒಳಗಡೆ ಬೀಜ ಕೂಡ ಇರಬಾರ್ದು, ಹೊರಗಡೆ ಸಿಪ್ಪೆ ಕೂಡ ತೆಗೆಯುವಂಥ ಅನಿವಾರ್ಯತೆ ಬರಬಾರ್ದು. ಎಳೆಯದು ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂಥದ್ದು ನೋಡಿ, ಬಿಳಿ ಎಳ್ಳು ಒಂದು ಸ್ವಲ್ಪ ಒಂದು ಚಮಚ, ಆಮೇಲೆ ಕರಿಬೇವು, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ, ಒಂದೆರಡು ಒಣಮೆಣಸಿನ್ಕಾಯಿ ಇಷ್ಟು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊಬ್ಬರಿ ತುರಿ, ಅಂದರೆ ಹಸಿ ಕೊಬ್ಬರಿನೇ. ಆಮೇಲೆ ಒಂದು ಲೋಟ ಕಡ್ದಂಥ ಮಜ್ಜಿಗೆ, ದಪ್ಪ ಇದ್ದರೂ ಪರವಾಗಿಲ್ಲ, ತೀರ ತೆಳು ಇದ್ದರೂ ಪರವಾಗಿಲ್ಲ, ಕಡ್ದ ಒಂದು ಲೋಟ ಮಜ್ಜಿಗೆ, ಒಂದು ಮೂರು ಎಸಳು ಬೆಳ್ಳುಳ್ಳಿ. ಈಗ ನಾನು ಮಿಕ್ಸಿ ಜಾರಿಗೆ ಹೆಚ್ಕೊಂಡಂತಹ ಸೌತೆಕಾಯಿ ಅದಕ್ಕೆಲ್ಲ ಪೂರ ಹಾಕ್ತಾಯಿದ್ದೀನಿ. ಇದಕ್ಕಲ್ಲಿ ಇದರಲ್ಲಿ ಮತ್ತೆ ಈ ಒಂದು ನೋಡಿ, ಈಗ ಜಾರಿಗೆ ಹಾಕಿದ್ದೀನಿ ಮೂರು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬೇಕು ಅಂದರೆ ಮತ್ತೊಂದು ಹಾಕ್ಕೋಬೋದು, ನಿಮಗೆ ಇಷ್ಟ ಇತ್ತು ಅಂದರೆ ಇನ್ನೊಂದು ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಈಗ ಇಷ್ಟು ಹಾಕೋದು ಬೇಡ, ಸ್ವಲ್ಪ ಕ್ವಾಂಟಿಟಿ ಅಂದರೆ ಸೌತೆಕಾಯಿ ನಿಮಗೆ ಎಷ್ಟು ಹೆಚ್ಕೊಂಡಿದ್ದೀರಿ ಆ ಸೌತೆಕಾಯಿ ಸರಿಯಾಗಿ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕೋಣ. ಇದಕ್ಕೆ ಈಗ ನಾವು ಸ್ವಲ್ಪ ಮಜ್ಜಿಗೆ ಹಾಕ್ಕೊಳ್ಳೋಣ, ಸ್ವಲ್ಪ ಜಾಸ್ತಿ ಹಾಕೋದು ಬೇಡ. ಇದನ್ನು ನಾವೀಗ ಮಿಕ್ಸಿಗೆ ಹಾಕ್ಕೊಂಡು ಬರಬೇಕಾಗುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಂಡ್ರೆ ಆಗುತ್ತೆ, ಆಮೇಲೆ ಕಡಿಮೆ ಹೆಚ್ಚು ನೋಡಿಕೊಂಡು ಆಮೇಲೆ ಹಾಕ್ಕೊಳ್ಬೋದು. ಇದು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ ಸ್ನೇಹಿತರೆ. ಈಗ ನಾನೇನು ಮಾಡಿದೆ ಅಂದರೆ, ಇದನ್ನು ಇದರಲ್ಲಿ ಎರಡು ಹಸಿಮೆಣಸಿನ್ಕಾಯಿ ಹಾಕಬೇಕು, ಎರಡು ಮೂರಷ್ಟು ಖಾರಕ್ಕೆ ಸರಿಯಾಗಿ. ಅದನ್ನು ಸ್ಕಿಪ್ ಆಗಿದೆ ವಿಡಿಯೋ. ಮೂರು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈಗ ಮಿಕ್ಸಿ ಆದಂಥ ಒಂದು ಪೇಸ್ಟನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ತಕ್ಕಂತೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಹಾಕಿರೋದು ವಿಡಿಯೋ ಸ್ಕಿಪ್ ಆಗಿದೆ. ಈಗ ಇದು ತುಂಬ ನೀರು ಮಾಡಬೇಕು ಅನ್ನೋದೇನಿಲ್ಲ, ಮೀಡಿಯಮ್ ಆಗಿ ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ಹಾಗಾಗಿ ನೋಡಿಕೊಂಡು ಅದು ನೋಡ್ಕೊಳ್ಳಿ. ನೋಡಿ, ಇಷ್ಟ ಆಗಿದೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಅನ್ನಕ್ಕೆ ಕೂಡ ನೀವು ತಿನ್ಬೋದು, ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹುಳಿ ಸಾಂಬಾರು ಅವೆಲ್ಲ ತಿಳಿ ಸಾರೆಲ್ಲ ದಿನಾ ತಿಂದು ತಿಂದು ಬೇಜಾರು ಇರುತ್ತಲ್ಲ. ಈಗ ಒಗ್ಗರಣೆಗೆ ಒಂದು ಬಾಣಲಿ ಇಟ್ಟಿದ್ದೀನಿ. ಈಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕಿ ಒಂದೆರಡು ಚಮಚ ಎಣ್ಣೆ ಹಾಕಿ ಒಟ್ಟಿಗೆ ಎಲ್ಲ ಹಾಕಿದ್ದೀನಿ. ಜೀರಿಗೆ, ಸಾಸಿವೆ, ಸ್ವಲ್ಪ ಬಿಳಿ ಎಳ್ಳು, ಆಮೇಲೆ ಕರಿಬೇವು, ಒಂದೆರಡು ಒಣಮೆಣಸಿನ್ಕಾಯಿ ತುಂಡು.
ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ಇಂಗು, ಇಂಗು ಇಲ್ಲದೆ ಏನೂ ಆಗಲ್ಲ, ಇಂಗು ಮಾತ್ರ ಹಾಕ್ಕೊಳ್ಳೇಬೇಕು. ಇಂಗು ಹಾಕಿದ್ದೀನಿ ಸ್ವಲ್ಪ. ಇಂಗು ಹಾಕಿ ಈಗ ಫ್ರೈ ಮಾಡಿ ಮಾಡಾದಮೇಲೆ ಇದಕ್ಕೆ ಒಗ್ಗರಣೆ ಹಾಕಾಯಿತು ಸ್ನೇಹಿತರೆ. ಒಗ್ಗರಣೆ ಎಲ್ಲ ಸ್ವಲ್ಪ ಲೈಟಾಗಿ ಇದು ಮಾಡಿ, ತೀರಾ ಬಾಡಿಸ್ಬೇಡಿ ಅದನ್ನು. ಈಗ ನಾವೀಗ ಮಜ್ ಅದು ಕಡ್ದಂತಹ ಒಂದು ಪೇಸ್ಟಿಗೆ ಇದನ್ನು ಸುರಿಯೋಣ ಸ್ನೇಹಿತರೆ. ನೋಡಿ, ಹಾಕ್ಬೇಕನ್ನೇ ಗಮ್ ಅಂತ ಇದೆ ಅದರ ಪರಿಮಳ. ಇಂಗು ಹಾಕಿ ಒಗ್ಗರಣೆ ಹಾಕಬೇಕಾದ್ರೆ ಅದರ ಪರಿಮಳನೇ ಬೇರೆ ಬರ್ತಾ ಇರುತ್ತೆ ಸ್ನೇಹಿತರೆ. ಹಸಿವು ಇಲ್ದಿದ್ದವ್ರು ಕೂಡ ಅದರ ಒಂದು ಪರಿಮಳ ಸೌದು ನಾವು ಊಟ ಮಾಡಬೇಕು ಅಂತ ಅನಿಸುತ್ತೆ, ಆ ಥರ ಆಗುತ್ತೆ ಸ್ನೇಹಿತರೆ. ಇದನ್ನು ಒಂದು ಸರಿ ಮಾಡಿ ನೋಡಿ. ಈ ಸೌತೆಕಾಯಿ ತಂಬುಳಿ ಎಷ್ಟು ತಂಪಾಗಿರುತ್ತೆ, ಅನ್ನಕ್ಕೆ ಎಷ್ಟು ರುಚಿಯಾಗಿರುತ್ತೆ. ನೀವು ಅದನ್ನು ದೋಸೆಗೆ ಚಪಾತಿ ಕೂಡ ತಿನ್ಬೋದು. ಆದರೆ ಮಧ್ಯಾಹ್ನ ನಾವು ಊಟಕ್ಕೆ ತಂಬುಳಿ ಅಂದರೆ ಒಂದು ಒಂದೇ ಹೊತ್ತಿಂದಲ್ವ, ತಂಪಾಗಿರುತ್ತೆ ತಂಬುಳಿ. ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಿದ್ದಂಗೆ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಅದು ತುಂಬ ಟೇಸ್ಟಾಗಿದೆ ಅಂತ. ಅದನ್ನು ನೀವು ಒಂದು ಸರಿ ಸೌತೆಕಾಯಿ ತಂಬುಳಿ ಮಾಡಿ ನೋಡಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಲಾಸ್ಟಿಗೆ ಒಂಚೂರು ಕೊತ್ತಂಬರಿ ಸೊಪ್ಪಿದ್ರೆ ಉದುರಿಸ್ಕೊಳ್ಳಿ. ಓಕೆ, thank you, bye ಸ್ನೇಹಿತರೆ. ಓಕೆ.